ಅಂತ ಅನ್ನಿಸ್ತಾ ಇಲ್ಲ, ಅಖಿಲ ವಿಶ್ವ ಬ್ರಾಹ್ಮಣ ಮಹಾಸಭೆಯ ಅಧಿವೇಶನ ಅಂತ ಅನಿಸುವಂತ ಒಂದು ದೃಶ್ಯವನ್ನ ನಾವು ಕಾಣ್ತಾ ಇದ್ದೇವೆ. ಈ ಒಂದು ಯಶಸ್ಸಿನ ಹಿಂದೆ ಹಲವಾರು ತಿಂಗಳುಗಳಿಂದ ಶ್ರಮವಹಿಸಿ ಕೆಲಸ ಮಾಡಿರುವಂತಹ ತಂಡಕ್ಕೆ, ಕಾರ್ಯಕರ್ತರ ಸಮೂಹಕ್ಕೆ, ಜಿಲ್ಲೆ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ, ಹಳ್ಳಿ ಹಳ್ಳಿಗಳಲ್ಲಿ ಶ್ರಮಿಸಿರುವಂತಹ ನಿಮ್ಮೆಲ್ಲರಿಗೆ ನನ್ನ ಮನಪೂರ್ವಕವಾದಂತಹ ಅಭಿನಂದನೆಗಳನ್ನ ನಾನು ಸಲ್ಲಿಸ್ತೇನೆ. ನಾನು ಐವತ್ತು ವರ್ಷದ ಸುದೀರ್ಘ ಇತಿಹಾಸ ಇದೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಗೆ. ನಾನು ಈ ಸಂದರ್ಭದಲ್ಲಿ ಮಾಸ್ಟರ್ ಹಿರಣ್ಯ ಅವರನ್ನ ಸ್ಮರಿಸಿಕೊಳ್ಳಲೇಬೇಕು. ಮಾಸ್ಟರ್ ಹಿರಣ್ಯ ಅವರ ನೇತೃತ್ವದಲ್ಲಿ ಪ್ರಾರಂಭ ಆಗಿರುವಂತಹ ಅಖಿಲ ಕರ್ನಾಟಕ ಮಹಾಸಭೆಯ ನಿರಂತರವಾಗಿ ಐವತ್ತು ವರ್ಷಗಳ ಸುದೀರ್ಘ ಕಾಲ ಅನೇಕ ಹಿರಿಯರ ಮಾರ್ಗದರ್ಶನದಿಂದ, ನೇತೃತ್ವದಿಂದ, ಸಹಕಾರದಿಂದ ಇದುವರೆಗೂ ಬೆಳೆದು ಬಂದಿದೆ. ಹಾಗಾಗಿ ಈ ಐವತ್ತು ವರ್ಷ ಸುದೀರ್ಘ ಅವಧಿಯಲ್ಲಿ ಯಾರ್ಯಾರು ನಮ್ಮ ಮಹಾಸಭೆಯ ಚಟುವಟಿಕೆಗಳಿಗೆ ನೇರವಾಗಿ ಪರೋಕ್ಷವಾಗಿ ಸಹಕರಿಸಿದ್ದಾರೋ ಅವರೆಲ್ಲರಿಗೆ ಹೃದಯ ತುಂಬಿರುವಂತಹ ಅಭಿನಂದನೆಗಳನ್ನ ಸಭೆಯ ಮೂಲಕ ನಾವು ಸಲ್ಲಿಸೋಣ ಅಂತ ನಿಮ್ಮಲ್ಲಿ ಕೇಳಿಕೊಳ್ಳುತ್ತೀನಿ. ಬಂಧುಗಳೇ, ನಾನು ಹೆಚ್ಚು ಸಮಯ ತೆಗೆದುಕೊಳ್ಳೋದಿಲ್ಲ. ನಾವು ನಾವೆಲ್ಲರೂ ಇವತ್ತು ಸಮಾಜದಲ್ಲಿ ಮೇಲ್ಪಂಕ್ತಿ ಆಗಿದ್ದೇವೆ, ಆಗಿಯೇ ಮುಂದುವರಿಬೇಕು. ಮೇಲ್ಪಂಕ್ತಿ ಆಗಿ ಮುಂದುವರಿಬೇಕು ಅಂತಾದ್ರೆ ನಾವು ಸಂಪತ್ತಿನ ಕಾರಣದಿಂದ ಅಲ್ಲ, ವಜ್ರ ವೈಡೂರ್ಯದ ಒಂದು ಕಾರಣದಿಂದ ಅಲ್ಲ, ಶಸ್ತ್ರಗಳ ಕಾರಣದಿಂದ ಅಲ್ಲ, ನಾವು ಜ್ಞಾನದ ಕಾರಣದಿಂದ ಸಮಾಜಕ್ಕೆ ಮೇಲ್ಪಂಕ್ತಿ ಆದಂಥವ್ರು. ನಾವು ಗಾಯತ್ರಿ ದೇವಿಯನ್ನು ಆರಾಧಿಸ್ತೇವೆ. ನಮಗೆ ಗೊತ್ತಿದೆ, ನಾವು ತ್ರಿಮತಸ್ಥ ಪೂಜ್ಯರನ್ನ ಗೌರವಿಸ್ತೇವೆ. ಅಷ್ಟೇ ಅಲ್ಲ, ಜ್ಞಾನವನ್ನ ಜ್ಞಾನಾರ್ಜನೆಗೋಸ್ಕರವಾಗಿ ನಾವು ನಮ್ಮ ಸತತ ನಿರಂತರ ಪರಿಶ್ರಮವನ್ನು ಮಾಡ್ತೇವೆ. ಹಾಗಾಗಿ ಜ್ಞಾನಾರ್ಜನೆಯಲ್ಲಿ ಈ ರೀತಿಯ ಸಮ್ಮೇಳನಗಳ ಮೂಲಕ ನಾವು ಸಂಕಲ್ಪವನ್ನು ಮಾಡೋದ್ರ ಮೂಲಕ ವೇದ, ಉಪನಿಷತ್ಗಳ, ಭಗವದ್ಗೀತೆಗಳ, ನಮ್ಮೆಲ್ಲ ದಾರ್ಶನಿಕರು ಕೊಟ್ಟಂತ ಮಹಾಜ್ಞಾನದ ಕೊಡುಗೆಯನ್ನ ನಾವು ಮತ್ತೆ ಮತ್ತೆ ನೆನಪಿಸ್ಕೊಳ್ಳೋದಕ್ಕೆ ಕಾರಣ ಆಗಬೇಕು. ನಾವು ಸಂಪತ್ತಿನ ಭೋಗದ ಇವತ್ತಿನ ಆಧುನಿಕ ಕಾಲದ ವೈಭವಗಳಿಗೆ ಮಾರಿ ಹೋಗದೆ ನಮ್ಮತನವನ್ನು ಉಳಿಸ್ಕೊಳ್ಳೋದ್ರ ಮೂಲಕ ನಮ್ಮ ಸಂಸ್ಕೃತಿಯನ್ನ ರಕ್ಷಣೆ ಮಾಡೋದ್ರ ಜೊತೆಯಲ್ಲಿ ನಮಗಷ್ಟೇ ಅಲ್ಲ, ನಮ್ಮ ಮುಂದಿನ ಪೀಳಿಗೆಗಳಿಗೂ ಒಂದು ಹೊಸ ಸಂಸ್ಕಾರ ಸಿಗಬೇಕು. ಆ ರೀತಿಯ ಪ್ರಯತ್ನವನ್ನ ಮಾಡುವಂತಹ ಸದುದ್ದೇಶದಿಂದ ಈ ಸಮಾವೇಶ ಇಲ್ಲಿ ಬಹಳ ಭವ್ಯವಾಗಿ ಏರ್ಪಟ್ಟಿದೆ. ಬಂಧುಗಳೇ, ಕೇವಲ ನಾವು ಮೇಲ್ಪಂಕ್ತಿ ಆಗ್ಬೇಕು ಅಷ್ಟೇ ಅಲ್ಲ, ಭಾರತವೇ ಮೇಲ್ಪಂಕ್ತಿ ಆಗ್ಬೇಕು. ಭಾರತವೇ ಜ್ಞಾನ ಸಂಪತ್ತಿನ ಮೂಲಕ ವಿಶ್ವಕ್ಕೆ ಗುರಿಯಾದಂತಹದ್ದು. ಹಾಗಾಗಿ ಜ್ಞಾನದ ಮೂಲಕ ಮತ್ತೊಮ್ಮೆ ವಿಶ್ವಕ್ಕೆ ಗುರು ಆಗುವಂತಹ ಅವಕಾಶಗಳನ್ನ ನಾವು ಪಡಿತಾ ಇದ್ದೇವೆ. ಇವತ್ತು ಪ್ರಧಾನ ನರೇ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಇವತ್ತು ಅವರು ಜ್ಞಾನ ಎಲ್ಲಿದೆಯೋ, ಯಾರಲ್ಲಿದೆಯೋ ಅವರಿಗೆ ಯೋಗ್ಯವಾದಂತಹ ಸ್ಥಾನಮಾನ ಗೌರವವನ್ನ ಕೊಡ್ತಾ ಇರೋದನ್ನ ನೋಡಿದ್ದೇವೆ. ಹಾಗಾಗಿ ಜ್ಞಾನಕ್ಕೆ ಭವಿಷ್ಯದಲ್ಲಿ ಉಜ್ವಲವಾದಂತಹ ಅವಕಾಶಗಳಿದೆ. ನಾವು ಇಲ್ಲಿ ಸೇರಿರುವಂತವರು ನಾಡಿನ ಜನರಲ್ಲಿ ಜ್ಞಾನಾರ್ಜನೆಗೋಸ್ಕರವಾಗಿ ಇನ್ನಷ್ಟು ಹೆಚ್ಚು ವಿಶೇಷವಾದಂತಹ ಒಂದು ಜಾಗೃತಿಯನ್ನ ಮೂಡಿಸುವಂತವ್ರು ನಾವು ಆಗ್ಬೇಕು. ಆ ಮೂಲಕ ಭಾರತ ವಿಕಸಿತ ಭಾರತವಾಗಿ ಎರಡ್ ಸಾವಿರದ ನಲವತ್ತೇಳಕ್ಕೆ ಅಭಿವೃದ್ಧಿ ಹೊಂದಿದ ಭಾರತವಾಗಿ ಮುಂದುವರಿಯೋದಕ್ಕೆ ಭಾರತದ ಜ್ಞಾನ ಕೊಡುಗೆ ಬಹಳ ದೊಡ್ಡದಾಗಿರ್ಬೇಕು. ಅದರೊಳಗೆ ನಾವು ಇಲ್ಲಿ ಸೇರಿರುವಂತವರು ನಮ್ಮ ಕೊಡುಗೆಯೂ ಸಹ ಅದ್ಭುತವಾಗಿರ್ಬೇಕು, ಗುರುತಿಸಲ್ಪಡುವಂತೆ ಇರಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಕೊನೆಯಲ್ಲಿ ಬಂಧುಗಳೇ, ನಾನು ಒಂದು ವಿನಂತಿಯನ್ನು ನಾನು ಈ ಸಂದರ್ಭದಲ್ಲಿ ಮಾಡಿಕೊಳ್ಳೋದಕ್ಕೆ ಬಯಸ್ತಾ ಇದ್ದೇನೆ. ನಾನು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯ ಅಧ್ಯಕ್ಷರು, ಎಲ್ಲ ಹಿರಿಯರಲ್ಲಿ ವಿನಂತಿ ಮಾಡ್ಕೊಳ್ತೀನಿ, ಸಮಾಜದ ಗಣ್ಯರಲ್ಲಿ ಹಿರಿಯ ವಿನಂತಿ ಮಾಡ್ಕೊಳ್ತೀನಿ, ಎಲ್ಲ ಆಧ್ಯಾತ್ಮಿಕ ಹಿರಿಯರಲ್ಲಿ, ಎಲ್ಲ ಧಾರ್ಮಿಕ ಮುಖಂಡರಲ್ಲಿ, ಪರಮಪೂಜ್ಯ ಸ್ವಾಮೀಜಿಗಳಲ್ಲಿ ನಾನು ವಿನಂತಿ ಮಾಡ್ಕೊಳ್ತೀನಿ, ನಮ್ಮ ಸನಾತನ ಹಿಂದೂ ಧರ್ಮ ಉಳಿಬೇಕು, ನಮ್ಮ ಸನಾತನ ಹಿಂದೂ ಧರ್ಮ ಬೆಳಗಬೇಕು, ನಮ್ಮ ಸನಾತನ ಹಿಂದೂ ಧರ್ಮದ ಜ್ಞಾನದಿಂದಲೇ ಜಗತ್ತಿಗೆ ನಾವು ಮತ್ತೆ ಗುರಿಯಾಗಬೇಕು. ಆ ಹಿನ್ನೆಲೆಯಲ್ಲಿ ನಾವು ಭಾರತದ ಏಕತೆ, ಅಖಂಡತೆ, ಸಮಗ್ರತೆಗೆ ಬೇಕಾದಂತಹ ಜವಾಬ್ದಾರಿಯನ್ನ ಸ್ವೀಕರಿಸಬೇಕು. ಭಾರತ ಭಾರತವಾಗಿ ಇರಬೇಕು. ಭಾರತಕ್ಕೆ ಅನೇಕ ರೀತಿಯ ಸವಾಲುಗಳಿದೆ, ನಾವು ನೋಡಿದ್ದೇವೆ. ನಾನು ಅದನ್ನು ವಿಸ್ತರಿಸಿ ಹೇಳೋದಕ್ಕೆ ಬಯಸೋದಿಲ್ಲ. ನಮ್ಮನ್ನ ವಿಂಗ- ವಿ- ವಿಂಗಡಣೆ ಮಾಡಿ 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 ನಾವು ಭಾರತೀಯರೇ ಅಲ್ಲ ಅನ್ನುವಂತ, ನಮ್ಮಲ್ಲಿ ಆ ರಾಷ್ಟ್ರಾಭಿಮಾನವೇ ದೂರ ಹೋಗುವಂತ ಒಂದು ಷಡ್ಯಂತ್ರ ನಡೀತಾ ಇದೆ. ಆದರೆ ಭಾರತ ಭಾರತವಾಗಿದ್ದು ಭಾರತದ ಏಕತೆ, ಅಖಂಡತೆ, ಸಮಗ್ರತೆಯ ರಕ್ಷಣೆಯಲ್ಲಿ ಸಮಾಜದ ಎಲ್ಲ ಕ್ಷೇತ್ರಗಳಲ್ಲಿ, ವಿಶೇಷವಾಗಿ ಧಾರ್ಮಿಕ ಆಧ್ಯಾತ್ಮಿಕ ಕ್ಷೇತ್ರಗಳಲ್ಲಿ ನಾವು ಕಾಮನ್ ಮಿನಿಮಮ್ ಪ್ರೋಗ್ರಾಮ್ ಅನ್ನು ನಾವು ಹಾಕೊಳ್ಳೇಬೇಕಾದ ಅಗತ್ಯ ಇದೆ. ನಾವು ಸಮಾನ ಅಂಶಗಳ ಕಾರ್ಯಕ್ರಮಗಳನ್ನ ರೂಚ ರೂಪಿಸಬೇಕಾದಂತಹ ಅಗತ್ಯ ಇದೆ. ಬಂಧುಗಳೇ, ಈ ದೇಶದಲ್ಲಿ ಮತಾಂತರ ನಡಿಬಾರದು, ಈ ದೇಶದಲ್ಲಿ ಗೋರಕ್ಷಣೆ ಆಗ್ಬೇಕು, ಈ ದೇಶದಲ್ಲಿ ಪರಿಸರ ರಕ್ಷಣೆ ಆಗ್ಬೇಕು, ಈ ದೇಶದಲ್ಲಿ ಸಾವಯವ ಕೃಷಿಗೆ ಆದ್ಯತೆ ಸಿಗ್ಬೇಕು, ನಮ್ಮ ದೇಶದಲ್ಲಿ ದುಶ್ಚಟಗಳಿಂದ ದೂರ ಆಗುವಂತ ಪ್ರಯತ್ನಗಳು ನಡಿಬೇಕು. ಕಾನೂನನ್ನ ಪಾಲಿಸೋದ್ರ ಮೂಲಕ ಸಮ ಸಂವಿಧಾನದಲ್ಲಿ ನಮಗೆ ಕೊಟ್ಟಂತ ಎಲ್ಲ ಅವಕಾಶಗಳನ್ನ, ಡಾಕ್ಟರ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತ ಎಲ್ಲ ಅವಕಾಶಗಳನ್ನ ನಾವು ಅನುಷ್ಠಾನಕ್ಕೆ ಗೊಳಿಸುವುದಕ್ಕೆ ಜವಾಬ್ದಾರರಾಗಬೇಕು. ಬಂಧುಗಳೇ, ಎಲ್ಲಕ್ಕೂ ಮುಖ್ಯವಾಗಿ ನಮ್ಮ ಆಧ್ಯಾತ್ಮಿಕ ಶಕ್ತಿ, ನಮ್ಮ ಧಾರ್ಮಿಕ ಶಕ್ತಿ ಉಳಿಬೇಕು. ಇದಾಗಬೇಕು ಅಂತ ಆದ್ರೆ ಸಮಾಜದ ಎಲ್ಲ ಕ್ಷೇತ್ರಗಳಲ್ಲಿ, ವಿಶೇಷವಾಗಿ ಧಾರ್ಮಿಕ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಈ ಕಾಮನ್ ಮಿನಿಮಮ್ ಪ್ರೋಗ್ರಾಮ್ಗಳನ್ನು ಹಾಕಿಕೊಳ್ಬೇಕಾದಂತಹ ಅಗತ್ಯತೆ ಇದೆ ಅನ್ನುವಂತ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತಾ, ನಾವೆಲ್ಲ ನಮ್ಮ ಮುಂದಿರುವಂತಹ ಸವಾಲುಗಳನ್ನು ನೋಡ್ತಾ ಸಂಘಟಿತವಾದ ಶಕ್ತಿಯ ಮೂಲಕ ಸವಾಲನ್ನ ಎದುರಿಸೋದಕ್ಕೆ ಮುಂದಾಗೋಣ. ನಮ್ಮ ಸಂಘಟಿತ ಶಕ್ತಿಯಲ್ಲಿ ಒಂದು ಕೊಂಡಿ ಅದು ವೀಕ್ ಆದ್ರೆ ಅಲ್ಲೇ ಅಪಾಯ ಇದೆ. ಹಾಗಾಗಿ ನಾವು ಭಾರತದ ಈ ಸನಾತನ ಧರ್ಮದ ಕೊಂಡಿಯನ್ನು ನಾವು ಬಲಪಡಿಸ್ತಾ ಹೋಗೋಣ. ಆ ಮೂಲಕ ಭಾರತದ ಜ್ಞಾನಶಕ್ತಿಯನ್ನು ಜಗತ್ತಿಗೆ ತೋರಿಸೋದಕ್ಕೆ ಕಾರಣರಾಗೋಣ. ಅದಕ್ಕೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯ ಈ ಒಂದು ವಿಶ್ವ ಸಮ್ಮೇಳನವೇ ಅದಕ್ಕೆ ಪ್ರೇರಣೆಯನ್ನು ನೀಡಲಿ ಅಂತ ಆಶಿಸ್ತಾ, ಮತ್ತೊಮ್ಮೆ ಅಶೋಕ್ ಹಾರ್ನಹಳ್ಳಿ ಅವರಿಗೆ ನನ್ನ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಹುಟ್ಟುದಿನದ ಶುಭಾಶಯವನ್ನ ಹೇಳಿ, ಕಾರ್ಯಕ್ರಮದ ಯಶಸ್ಸಿಗೆ ಪರಿಶ್ರಮಿಸಿರುವಂತಹ ಅವರ ತಂಡಕ್ಕೆ ಅಭಿನಂದನೆ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಮತ್ತೆ ಸದಾ ನಿಮ್ಮ ಜೊತೆಗಿದ್ದೇನೆ. ಸಂಸದನಾಗಿ ಸರ್ಕಾರದಲ್ಲಿ, ರಾಜ್ಯ ಕೇಂದ್ರ ಸರ್ಕಾರದಲ್ಲಿ ಆಗಬೇಕಾದಂತ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಿಕೊಡೋದಕ್ಕೆ ನಾನು ನಿಮ್ಮವನಾಗಿ ನಾನು ಸದಾ ಇದ್ದೇನೆ ಅನ್ನುವಂತ ಮಾತನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.